ಜೆಡಿಎಸ್ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಲಾಂಗ್ಗಳಿಂದ ಹಲ್ಲೆ. ಚಿಂತಾಮಣಿ ತಾಲೂಕಿನ ಕನ್ನಿಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಮೇಲೆ ರಾಜಕೀಯ ದ್ವೇಷದಿಂದ ಕಾಂಗ್ರೆಸ್ ಕಾರ್ಯಕರ್ತರು ಲಾಂಗ್ಗಳಿಂದ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಎಂದು ಜೆಡಿಎಸ್ ಬಿಜೆಪಿ ಮುಖಂಡರು ಆರೋಪಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಜೆಡಿಎಸ್ ಕಾರ್ಯಕರ್ತ ಗೋವರ್ಧನ್ರನ್ನ ಭೇಟಿ ಮಾಡಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಕೆಲವರು ಲಾಂಗ್ಗಳಿಂದ ಹಲ್ಲೆ ಮಾಡಿರುವ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತ ಗೋವರ್ಧನ್ ಎಂಬುವರ ಬೆರಳು ಕಟ್ಟಾಗಿದೆ. ಆದರೂ ಪೊಲೀಸರು ಸೂಕ್ತ ಕ್ರಮ ಕೈಗೊಂಡಿಲ್ಲವೆಂದು ಆರೋಪಿಸಿದ ಅವರು, ಪೊಲೀಸರು ಯಾವುದೇ ಪಕ್ಷಪಾತ ತೋರದೆ ಲಾಂಗುಗಳಿಂದ ಹಲ್ಲೆ ಮಾಡಿರುವ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಸೋಮವಾರ ಮಧ್ಯಾಹ್ನ 3 ಗಂಟೆಯ ಒಳಗೆ ಬಂಧಿಸದಿದ್ದರೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದ ಮಾಜಿ ಶಾಸಕರು, ಲಾಂಗುಗಳಿಂದ ಹಲ್ಲೆ ಮಾಡಿರುವ ಫೋಟೋಗಳನ್ನು ಈಗಾಗಲೇ ಡಿವೈಎಸ್ಪಿ ಅವರಿಗೆ ಕಳುಹಿಸಿಕೊಟ್ಟಿದ್ದು, ಕೂಡಲೇ ಹಲ್ಲೆ ಮಾಡಿರುವ ಆರೋಪಿಗಳ ಮೇಲೆ ಕ್ರಮ ಕೈಗೊಳ್ಳದಿದ್ದಲ್ಲಿ ಕೋಲಾರ ಸಂಸದ ಮುನಿಸ್ವಾಮಿ, ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು, ದೇವನಹಳ್ಳಿ ಗೋಪಿ ಸೇರಿದಂತೆ ಎರಡೂ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಒಗ್ಗಟ್ಟಾಗಿ ಸೋಮವಾರ ಮಧ್ಯಾಹ್ನ ಕೆಂಚರಾರ್ಲಹಳ್ಳಿ ಪೊಲೀಸ್ ಠಾಣೆ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು. Ravikumar, NKS TV4 news, Chintamani.
Volleyball ಆಡುವಂತ ಕಡೆ ಇವರನ್ನ ಕರೆಸ್ಕೊಂಡು ಅಲ್ಲಿ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥದ್ದು, ಮಚ್ಚು ತಗೊಂಡು ಮಾಡಿರ್ತಕ್ಕಂಥದ್ದು. ಆ ಫೋಟೋಗಳೆಲ್ಲ ನೋಡಿ ನಾನು ಬೆಳಗ್ಗೆ DYSP ಅವ್ರಿಗೂ ಮತ್ತು ಸಬ್ ಇನ್ಸ್ಪೆಕ್ಟರ್ಗೂ ಕೂಡ ಕೇಳಿದೆ. ಸರಿ, ನಾನು ಕೇಸ್ ಮಾಡಕ್ ಹೇಳಿದ್ದೀನಿ ಸರ್ ಅಂತ DYSP ಅವರು ಹೇಳಿದ್ರು. ಏನ್ ಕೇಸ್ ಮಾಡಿದ್ದೀರಾ ಅಂತ ನಾನು ಸಬ್ ಇನ್ಸ್ಪೆಕ್ಟರ್ಗೆ ದೂರವಾಣಿಯಲ್ಲಿ ಮಾತನಾಡಿದಾಗ ಅಸಾಲ್ಟ್ ಕೇಸ್ ಹಾಕಿದ್ದೀನಿ ಅಂತ. ಯಾಕ್ರಿ ನೀವು ವಿಡಿಯೋಗಳೆಲ್ಲ ನೋಡಿಲ್ವಾ? ವಿಡಿಯೋಗಳು ಯಾವ ತರ ಹರಿತವಾಗಿ ಹೋಗಿರ್ತಕ್ಕಂಥದ್ದು, ನೀವು ಏನ್ ಕೇಸ್ ಮಾಡ್ಬೇಕಾಗಿತ್ತು, ನೀವು ಯಾಕೆ ನೀವು ಅಸಾಲ್ಟ್ ಕೇಸು ಅಂದ್ರೆ ನಿಮ್ಗೆ ಯಾರ್ದು ಒತ್ತಡ ಇದೆ ಅಂತ. ಇಲ್ಲ ಸರ್, ಆ ಥರ ಇದ್ರೆ ನಾನು ರಿಪೋರ್ಟ್ ಎಲ್ಲ ಬರಲಿ, ನಾನು ಅದನ್ನ ಕನ್ವರ್ಟ್ ಮಾಡ್ತೀನಿ ಅನ್ನುವಂಥದ್ದನ್ನ ಹೇಳಿದ್ರು. ನಾನು ಬೆಳಗ್ಗೆ DYSP ಅವ್ರಿಗೂ ಕೂಡ ಈ ಎಲ್ಲಾ ಚಿತ್ರಗಳು ನನ್ಗೆ ಏನು ವಾಟ್ಸಪ್ ಅಲ್ಲಿ ಲಭ್ಯ ಇತ್ತು, ಅದೆಲ್ಲಾ ಚಿತ್ರಗಳೆಲ್ಲ ಕೂಡ DYSP ಅವರಿಗೆ ಕಳಿಸ್ಕೊಟ್ಟಿದ್ದೀನಿ, ಮಾತನಾಡಿದ್ದೀನಿ ಅವ್ರಿಗೆ. ನೀವು ಲಾ ಅಂಡ್ ಆರ್ಡರ್ ಕಂಪ್ಲೀಟ್ ಇಲ್ಲಿ ಹೋಗ್ತಾ ಇದೆ. ಈಗ ಇದರಲ್ಲಿ ಆ ವಿಡಿಯೋಗಳಲ್ಲಿ ಇದೆ, ನಿಮಗೂ ಕೂಡ ನಾನು ಕಳಿಸ್ತೀನಿ. ಲಾಂಗ್ಗಳು ಹಿಡ್ಕೊಂಡು ಮಚ್ಚುಗಳು ಹಿಡ್ಕೊಂಡು ಅಟ್ಟಾಡ್ಸ್ಕೊಂಡು ಓಡಾಡಿಸ್ಕೊಂಡು ಇರ್ತಕ್ಕಂಥದ್ದು. ಆದ್ರೆ ನೀವು ಕೋನಪ್ಪಲ್ಲಿಯಲ್ಲಿ ಶ್ರೀನಿವಾಸ ರೆಡ್ಡಿ ಮೇಲೆ ರಾತ್ರಿ 2 ಗಂಟೆಯಲ್ಲಿ ಅವ್ರ ಮನೆ ಹತ್ರ ಗಲಾಟೆ ಮಾಡ್ಲಿಕ್ಕೆ ಹೋಗಿದಾಗ ನಾನು KS Srinivasa Reddy ಅವ್ರಿಗೂ ಹೇಳಿದೆ, ನೀವು ಕಾನೂನನ್ನ ಕೈಗೆತ್ಕೊಳ್ಬಾರ್ದು, ನೀವು ಮಚ್ಚು ನೀವು ಲಾಂಗ್ ಕೈಯಲ್ಲಿ ಇಟ್ಕೊಳ್ಳುವಂಥದ್ದು ಅಪರಾಧ, ಅದು ನಿಮ್ಮ ಮೇಲೆ ಆರ್ಮ್ಸ್ ಆಕ್ಟ್ ಹಾಕಿದ್ದಾರೆ ಅವರು, ತಪ್ಪೇನಿಲ್ಲ, ನೀವು ಮಾಡಿದ ತಪ್ಪು, ನೀವು ಆಗಿದ್ರೆ ನಿಮ್ಗೆ ಏನಾದ್ರು ತೊಂದರೆ ಆಗಿದ್ರೆ ನೀವು ಪೊಲೀಸ್ನವ್ರಿಗೆ ಫೋನ್ ಮಾಡ್ಬೇಕಾಗಿತ್ತು ಅನ್ನುವಂಥದ್ದು ಅವ್ರಿಗೂ ಕೂಡ ತಿಳಿಸಿದ್ದೆ. ಇವತ್ತು ಮಚ್ಚುಗಳನ್ನ ಹಿಡ್ಕೊಂಡು ನಡುಬೀದಿಯಲ್ಲಿ ಅಟ್ಟಾಡಿಸ್ಕೊಂಡು ಹೋಗ್ತಾರೆ ಜನರನ್ನ ಅಂತ ಹೇಳಿದ್ರೆ, ಆದ್ರೆ ಇವ್ರಿಗೊಂದ್ ಕಾನೂನು ಅವ್ರಿಗೊಂದ್ ಕಾನೂನು ಪಾರ್ಶಾಲಿಟಿಸ್ ಮಾಡ್ತಾ ಇದ್ದೀರಾ ನೀವು ಅನ್ನುವಂಥದ್ದನ್ನ DYSP ಅವರಿಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಯಾಕಂದ್ರೆ ಎರಡು ಬೆರಳುಗಳು ಅವ್ರ ಫೋಟೋಗಳು ಕಳಿಸಿದ್ದೀನಿ DYSP ಅವರಿಗೆ. ಹಾಗಾಗಿ ಇವತ್ತು ನಾಳೆ ಇದನ್ನ ನಾವು ನೋಡ್ತೀವಿ ಏನ್ ಮಾಡ್ತಾರೆ ಅಂತ ಹೇಳಿ. ಸೋಮವಾರ ಬೆಳಗ್ಗೆ ನಾನು ನಮ್ಮ IG ಅವ್ರನ್ನ ಮತ್ತು ಲಾ ಅಂಡ್ ಆರ್ಡರ್ ADG ಅವ್ರನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಈ ಎಲ್ಲಾ ಚಿತ್ರಗಳನ್ನ ಅವ್ರಿಬ್ರು ಗಮನಕ್ಕೂ ಕೂಡ ತರ್ತೇವೆ, ತೋರಿಸ್ತೇವೆ. ಅಲ್ಲಿವರೆಗೂ ಇವ್ರೇನ್ ಮಾಡ್ತಾರೆ ಅಂತ ನೋಡ್ತೀವಿ. ಇವ್ರೇನು ಕ್ರಮ ತಗೊಂಡ್ಲಿಲ್ಲ ಅಂದ್ರೆ ಸೋಮವಾರ 3 ಗಂಟೆಗೆ ಕೆಂಚಾರ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ನಾನು ಮತ್ತು ನಮ್ಮ ಸಂಸದರು, ಈಗ ಯಾರು ಮೈತ್ರಿ ಅಭ್ಯರ್ಥಿ ಆಗಿದ್ರು ಮಲ್ಲೇಶ್ ಬಾಬು ಅವರು ಮತ್ತು ನಮ್ಮ ವೇಣುಗೋಪಾಲ್ ಅವರು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಬಹಳ ಬೃಹತ್ ಪ್ರತಿಭಟನೆ ಅಲ್ಲಿ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ಮುಂದೆ 3 ಗಂಟೆಗೆ ಮಾಡ್ತಕ್ಕಂಥದ್ದು. ಸೋಮವಾರ ಬೆಳಗ್ಗೆ ಇಲ್ಲಿ ನಮ್ಮ IG ಅವ್ರನ್ನ, ಲಾ ಅಂಡ್ ಆರ್ಡರ್ ADGP ಅವ್ರನ್ನ ಭೇಟಿ ಮಾಡಿ ಈ ಎಲ್ಲಾ ಚಿತ್ರಗಳನ್ನ ತೋರಿಸ್ತೇವೆ. ಆದ್ರೆ ಒಂದೊಂದ್ ಕಡೆ ಒಂದೊಂದ್ ತರ ಕಾನೂನನ್ನ ಪಾಲನೆ ಮಾಡುವಂತದಕ್ಕಿಲ್ಲ. ಆರ್ಮ್ಸ್ ಆಕ್ಟ್ ಅಂದ್ರೆ ಇವ್ರಿಗೂ ಕೂಡ ಆಗ್ಬೇಕು. ಮತ್ತೆ ಈಗ ಆ ಬೆರಳುಗಳು ಯಾವ ತರ ಕುಯ್ದಿದ್ದಾರೆ, ಅದೇನ್ ಸಾರ್ವಜನಿಕವಾಗಿ ಮಚ್ಚುಗಳು ಇಟ್ಕೊಂಡು ಓಡಾಡುವಂತದ್ದನ್ನ ನಿಜವಾಗ್ಲೂ ಕೂಡ ಇದು ನಾವು ಖಂಡಿಸ್ತೇವೆ, ಖಂಡನೀಯ. ಹಾಗಾಗಿ ಆ ಗಾಯಾಳು ಇವತ್ತೇನು ಆಗಿದ್ದಾರೆ, ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು, ಅವ್ರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನವನ್ನ ಹೇಳಿದ್ದೇವೆ. ಮತ್ತೆ ಈಗ DYSP ಅವ್ರಿಗೆ ಮತ್ತೊಮ್ಮೆ ಮಾತಾಡ್ತೇನೆ. ಬೆಳಗ್ಗೆ ಎಲ್ಲ ಮಾತಾಡಿದ್ದೀನಿ. ಆ ಚಿತ್ರಗಳು ಕೂಡ ಅಲ್ಲಿ ಏನೇನು ಘಟನೆ ನಡೆದಿರ್ತಕ್ಕಂಥ ಸ್ಥಳದಲ್ಲಿ.